ನಿಖಲ್ಡನ ಇತ್ತಾನ ಕೇಂದ್ರ ನಿನ್ನ ಫೇವರೇಟ್ ಹೀರೋ ಕೇಂದ್ರ ಕೆಲವು ದಕ್ಲು ದರ್ಶನ್, ಬೊಕ ಕೆಲವು ದಕ್ಲು ಸುದೀಪ್, ಕೆಲವು ದಕ್ಲು ಯಶ್. ಸಿನಿಮಾದಕ್ಲು ಮಾತ್ರ ಹೀರೋ ಅತ್ತು, ಅಕ್ಲು ಹೀರೋಸೇ. ತುಳುನಾಡದ ಹೀರೋಸ್ ಬೇತೆ ಉಳ್ಳೇರೆ. ದೈವ ದೇವರನ್ನ ಸೇವೆ ಮಲ್ಪುಣಕ್ಲು ಬತ್ತದ ಒಂಜಿ ಒಲಿ ಕಟ್ಟದು ಬಣ್ಣ ಪಾಡ್ದು ಅಕ್ಲು ಮಲ್ಪುಣಂಚಿನ ಪಣ್ಪುಣಂಚಿನ ಸಂಧಿ ಪಾರ್ದನನ್ನು ಬರೆದಿಂಡ 15,000 ಲೈನ್ ಅವುಗೆ ಆಲೋಚನೆ ಮಲ್ಪುಲೆ. 15,000 ಲೈನ್ ಬಾಯಿಪಾಠ ಸಂಧಿ ಪಣ್ಪುಣಂಚಿನ ದೈವ ದೇವರನ್ನ ಸೇವೆ ಮಲ್ಪುಣಕ್ಲು ವಾ ಹೀರೋ ನಕ್ಲು ಹಿಡಿದು ಕಮ್ಮಿ. ಇಂದುಲ ಅರ್ಥ ಹೊಡತ್ತ ನನ್ನ ಜೋಕ್ಲಿಗೆ. ಮದುವೆ ಆತಜಿ ಇಲ್ಲಿಗೆ ಸಾರನೆ ಆತಜಿಂದ ಕಾಯಿಲ ಬತ್ತನಂಚಿನ ಜೋಕ್ಲೆಗೆ ವೇಷ ಪಾಡದ ಬತ್ತನ ದುಡ್ಡು ಕೋಟಿ ಕೋಟಿನ ಪಟ್ಟು ನಂಚಿನ ರವಿ ಕಟಪಾಡಿ ನಂಚಿನ ಕಲ್ಲ ನಮ್ಮ ಹೀರೋ ಒಂದು ಬಂಡದ ನಮ್ಮ ಜೋಕ್ಲೆ ಗೊತ್ತಾವಡತ್ತ. ಯಕ್ಷಗಾನ ಕಲಾವಿದರನ್ನು ತುಕ ಅಕ್ಲೆ ಕಟ್ಟುನ ವೇಷ ಎಂಕ್ಲೆ ಕಟ್ಟಾಡು ಗುಲ್ಗುಸ್ತಿ ಒಂದೇ ಕೊಂಡೋಡ ಬತ್ತದ ಒಂಜಿ ಒಂಜರ ಗಂಟೆ ಚಂಡ ಉಂಡೆರ್ನ ನೃತ್ಯ ಎಂಚಿನ ದೇವಿ ಮಹಾತ್ಮೆ. ಸಿನಿಮಾ ಡ್ಯೂಪ್ ಉಂಟು ಬರಿಯರವ್ರಿ ಆ ಮನೆಯರವ್ರಿ ಕಡ್ಪೆರವ್ರಿ ಕೆರಿಯರವ್ರಿ ಕೇಸ್ ಮಲ್ಪೆರವ್ರಿ ಲಾಯ್ಪೆರವ್ರಿ ನೆಟ್ ಬುಂಡ ಬರಿಯರ ರಡ್ಡು ಚಂಡ ಮುಂಡೆ ಬೇತೆ ಅಕ್ಲು ಬತ್ತು ಕುಲ್ಲೊಣ್ಣೆ ಬಾಕಿ ದಕ್ಲು ಪೆಟ್ಟಿಗೆ ರಡ್ಡು ಸೇಂಕೇರೆ ರಡ್ಡು ಪಾತೆರ ಉಂಡ. ತಾಕತ್ತದ ಕಲೆ ನಮಲ ಅಂಚಿನ ಕಲೆನ ಕಲ್ಪೋದೇಪ. ತಾಕತ್ತದ ಕಲೆ ಸಾಧನೆ ಬೋಡು.